ಚಿಕ್ಕಬಳ್ಳಾಪುರ ಹಂಡ್ರೆಡ್ ಪರ್ಸೆಂಟ್ ನಾನು ಇಲ್ಲೇ ಕೂತ್ಕೊಂಡು ಚಾಲೆಂಜ್ ಮಾಡಿದ್ದೀನಿ ಆ ಚಾಲೆಂಜ್ ಪರವಾಗಿ ನಿಲ್ತೀನಿ ನಾ ಈ ಜನರೇಷನ್ ರಾಜಕಾರಣ ನಾವು ಸ್ಮಾರ್ಟ್ ಆಗಿದ್ದು ಆಗುತ್ತೆ ಅಂತಲ್ಲ ನಾವು ಗೆಲ್ತೀವಿ ಅಂತ ಹೇಳಿದ್ದೀನಿ ಗೆಲ್ತೀವಿ ನಾನು ಒಂದು ನಿಮಿಷ ಎಸ್ ಎಸ್ ನನ್ನ ಡೈಲಾಗು ಕರೆಕ್ಟಾಗಿ ರಿಪೀಟ್ ಮಾಡಿ ಜೂಮ್ ಹಾಕ್ಕೊಂಡು ಕೇಳಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ ಈಗಲೂ ಚಿಕ್ಕಬಳ್ಳಾಪುರದಲ್ಲಿ ಮೂರು ಸಲ ಎಮ್ ಎಲ್ ಎ ಆಗಿದ್ದರು ಅವ್ರು ಒಂದೇ ಒಂದು ಓಟ್ ತೊಗೊಳ್ಳಿ ನಾನು ರಾಜೀನಾಮೆ ಪತ್ರ ಎತ್ಕೊಂಡು ಬರ್ತೀನಿ ಹಾಂ ಏನು ಗೆಲ್ತಾರೆ ಸುಮ್ಮನೆ ಇದೆ ಸರ್ ನಾನು ಮಾಡಿರೋ ಚಾಲೆಂಜಿಂಗ್ ನಾನು ನಿಲ್ತಾಯಿದೀನಿ ಆ ಅದೆಲ್ಲ ಆಗಲ್ಲ ಸರ್ ನಮ್ಮ ಡಿಕ್ಷ್ನರಿಯಲ್ಲೇ ಎಲ್ಲ ಅವ್ರು ಗೆಲ್ಸೋದು ಥ್ಯಾಂಕ್ ಯು ಸೋ ಮಚ್ ಸರ್ ಇರಲಿ ಬಿಡೋಣ ಹಾಂ ಹಾಂ ಭಾಳ ಫೇಕ್ ಸರ್ಟಿಫಿಕೇಟ್ ತೊಗೊಂಡು ಎಮ್ ಬಿ ಬಿ ಎಸ್ ಮಾಡಿರೋರು ಹಿಂಗೆಲ್ಲ ಮಾತಾಡ್ತಾರೆ ನನ್ನ ಬಗ್ಗೆ ಥ್ಯಾಂಕ್ ಯು ಸರ್ ಚಿಕ್ಕಬಳ್ಳಾಪುರ ಹಂಡ್ರೆಡ್ ಪರ್ಸೆಂಟ್ ಬೇರೆ ನಾನು ಇಲ್ಲೇ ಕುತ್ಕೊಂಡು ಚಾಲೆಂಜ್ ಮಾಡಿದ್ದೀನಿ ಆ ಚಾಲೆಂಜ್ ಪರವಾಗಿ ನಿಲ್ತೀನಿ ನಾ ಈ ಜನ್ರೇಷನ್ ರಾಜಕಾರಣ ನಾವು ಸ್ಮಾರ್ಟ್ ಆಗಿದ್ದು ಆಗುತ್ತೆ ಅಂತಲ್ಲ ನಾವು ಗೆಲ್ತೀವಿ ಅಂತ ಹೇಳಿದ್ದೀನಿ ಗೆಲ್ತೀವಿ ನಾನು ಒಂದು ನಿಮಿಷ ಎಸ್ ಎಸ್ ನನ್ನ ಡೈಲಾಗು ಕರೆಕ್ಟಾಗಿ ರಿಪೀಟ್ ಮಾಡಿ ಝೂಮ್ ಹಾಕ್ಕೊಂಡು ಕೇಳಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ ಈಗಲೂ ಹತ್ರದಲ್ಲಿ ಮೂರು ಸಲ ಎಮ್ ಎಲ್ ಎ ಆಗಿದ್ರು ಅವ್ರು ಒಂದೇ ಒಂದು ನೋಟ್ ತಗೊಳ್ಳಿ ನಾನು ರಾಜೀನಾಮೆ ಪತ್ರ ಎತ್ಕೊಂಡು ಬರ್ತೀನಿ ಸುಮ್ಮನೆ ಇದೆ ಸರ್ ನಾನು ಮಾಡಿರೋ ಚಾಲೆಂಜಿಂಗ್ ನಾನು ನಿಲ್ತಾ ಇದ್ದೀನಿ ಅದೆಲ್ಲ ಆಗಲ್ಲ ಸರ್ ನಮ್ಮ ಡಿಕ್ಷನರಿಯಲ್ಲೇ ಅವ್ರಿಗೆ ಅವ್ರಿಗೆಲ್ಸೋದು ಥ್ಯಾಂಕ್ ಯು ಸೋ ಮಚ್ ಸರ್ ಇರಲಿ ಬಿಡೋಣ ಭಾಳ ಫೇಕ್ ಸರ್ಟಿಫಿಕೇಟ್ ತೊಗೊಂಡು ಎಂ ಬಿ ಬಿ ಎಸ್ ಮಾಡಿರೋಲ್ಲ ಮಾತಾಡ್ತಾರೆ ನನ್ನ ಬಗ್ಗೆ ಥ್ಯಾಂಕ್ ಯು ಸರ್